A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮರಾಠಿ ಸಾಹಿತಿಗಾರ ದಿವಂಗತ ಡಾಕ್ಟರ್ ಅಣ್ಣಾಬಾವು ಸಾಠೆಯವರ ಐವತ್ತನೇ ಪುಣ್ಯಸ್ಮರಣೆಯನ್ನ ವಿಜಯಪುರ ನಗರದ ಕನಕದಾಸ ಸರ್ಕಲ್ನಲ್ಲಿ ಜೈ ಭೀಮ್ ನೇತೃತ್ವದಲ್ಲಿ ಸರಳವಾಗಿ ಆಚರಣೆ ಮಾಡಲಾಯಿತು. ಸಾಠೆಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವಿಸಿದರು. ಇನ್ನು ಪ- ಸಾಠೆಯವರ ಆದರ್ಶ ತತ್ವಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು.
ಇವತ್ತ ಇವತ್ತ ಮಹಾಮಾನವ ಪರಮ ಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರು ಇವತ್ತ ಹದಿನೆಂಟು ಜುಲೈ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಅವತ್ತಿನ ಶೋಕಾಂತಿಕ, ಬಹಳಷ್ಟು ಇಡೀ ನಮ್ಮ ದೇಶಕ್ಕೆ ಆದಂತ ಒಂದು ಬಹಳಷ್ಟು ದುಃಖಕರ ಘಟನೆ. ಯಾಕಪ್ಪ ಅಂದ್ರೆ ಇವತ್ತು ಅಣ್ಣಾಭಾವು ಸಾಠೆ ಅಂದ್ರೆ ಜಗವಿಖ್ಯಾತಿಕ ಸಾಹಿತ್ಯಕಾರ. ಇವತ್ತು ಜಗತ್ತಿನಲ್ಲಿ ಶಿಕ್ಷಣ ಇಲ್ಲಾರ ಡಿಗ್ರಿ ಪಡೆದಂತವ್ರು ಯಾರಾದ್ರೂ ಇದ್ರು ಅದು ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವರು. ಯಾಕಪ್ಪ ಅಂದ್ರೆ ಬರೇ ಒಂದೂವರೆ ದಿವಸ ಅವರ ಶಿಕ್ಷಣವನ್ನು ಕಲ್ತು ಅನೇಕ ಕಾದಂಬರಿ ಇರ್ಬೋದು, ಇವತ್ತು ಕಥಾ ಇರ್ಬೋದು, ಇವತ್ತ ಜಗತ್ತಿನಲ್ಲಿ ಫಿಲಿಂ ಇಂಡಸ್ಟ್ರೀಸ್ದವರು ಇವತ್ತು ಕೋಟ್ಯಾಧೀಶರಾಗಿದ್ದಾರೆ ಇವತ್ತು ಮಹಾಮಾನವ ಪನ್ನ ಪರಮ ಪೂಜ್ಯ ಅಣ್ಣಾಭಾವು ಸಾಠೆ ಅವರ ಒಂದು ವಿಚಾರದಲ್ಲಿ. ಇವತ್ತ ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಭಾರತ ದೇಶನಾಗ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಜನ ಇವತ್ತು ಯುವಕರು ಮಹಾಮಾನವ ಅಣ್ಣಾಭಾವು ಸಾಠೆ ಅವರು ಪಿ ಎಚ್ ಡಿ ಮಾಡಕತ್ತಾರ. ಇವತ್ತ ಈ ಈ ಅಣ್ಣಾಭಾವು ಸಾಠೆ ಅವರಿಗೆ ಶ್ರದ್ಧಾಂಜಲಿ ಇವತ್ತು ಎಲ್ಲ ದಲಿತ ಪರ ಸಂಘಟನೆ ಇರ್ಬೋದು, ಇವತ್ತು ಸಮಾಜದ ಪ್ರಮುಖರು ಇರ್ಬೋದು, ಇವತ್ತು ಭೀಮ್ ಸರ್ಕಾರ ಇರ್ಬೋದು, ಭೀಮ್ ಸರ್ಕಾರ ಅಧ್ಯಕ್ಷರು ಇರ್ಬೋದು, ಇವತ್ತು ಅನೇಕ ಜನರು ಕೂಡಿ ಇವತ್ತು ಅಣ್ಣಾಭಾವು ಸಾಠೆ ಅವರ ಶ್ರದ್ಧಾಂಜಲಿ ನಾವು ಕೊಡಕ್ ಬಂದಿದ್ದೇವೆ. ನಮ್ಮ ಹಿರಿಯ ಹೋರಾಟಗಾರರಾದಂತ ಮಾದೇವಣ್ಣ ಕಾಂಬ್ಳೆ ಅವರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಈ ಇದಕ್ ಬಂದಿದಾರ. ಇವತ್ತು ಏನಪ್ಪಾ ಅಣ್ಣಾಭಾವು ಸಾಠೆ ಅವರು ಅವತ್ತಿನ ಚಳವಳಿಯಲ್ಲಿ ಹೇಳ್ತಾರ, ಆಗಸ್ಟ್ ಹದಿನಾರನೇ ತಾರೀಕು ಅವತ್ತು ಬಹಳಷ್ಟು ಒಂದು ದೊಡ್ಡ ಪ್ರಮಾಣ ಮಳಿ ಬೀಳ್ತಿರ್ತದ. ಅವತ್ತು ಹೇಳ್ತಾರ ಅಣ್ಣಾಭಾವು ಸಾಠೆ ಅವರು, "ये आज़ादी झूठी है, देश की जनता भूखी है" ಅಂತ ಒಂದು ನಾರ ಕೊಡ್ತಾರ. ಇವತ್ತು ಇಡೀ ಜಗತ್ತಿನಲ್ಲೇ ಅದು ಬಹಳಷ್ಟು ದೊಡ್ಡ ನಾರ ಇರ್ತದ, "ये आज़ादी झूठी है, देश की जनता". ಯಾಕಂದ್ರ ಅವತ್ತು ಸುಮಾರು ಒಂದು ಎಂಬತ್ತು ಸಾವಿರ ಜನ ಸೇರಿಸಿರ್ತಾರ ಅವರು ಮುಂಬೈದಲ್ಲಿ ಆಜಾದ್ ಮೈದಾನದಲ್ಲಿ. ಆ ಜನರ ಒಂದ ಅವರ ಕಾಳಜಿ ಪೂರ್ವವಾಗಿ ಅವರಿಗೆ ಆ ಕೊಟ್ಟ ಶಕ್ತಿಯನ್ನು ಅವತ್ತ ಅವತ್ತಿನ ದಿವಸ ಆ ಮಳೆಯಲ್ಲಿ ತೊಯ್ದು ತಪ್ಪಳಿಸಿ ಆ ವಿಷಯವನ್ನು ಅವರು ಪ್ರಸ್ತಾವನೆ ಮಾಡ್ತಾರ. "ये आज़ादी झूठी है, देश की जनता". ಅವತ್ತಿನ ಪರಿಸ್ಥಿತಿ ಅನೇಕರಿಗೆ ಗಂಭೀರತನ ಇದ್ರು ಅವರು ಯಾವತ್ತಿದ್ರು ಹೋರಾಟವನ್ನು ಬಿಡ್ಲಿಲ್ಲ.
ಯಾಕಪ್ಪ ಅಂದ್ರೆ ಬಿಟ್ರೆ ದಲಿತ ಸಮುದಾಯಗಳು ಅನೇಕ ಸಮುದಾಯವನ್ನು ತಾವು ಜಕ್ಕೊಂಡು ಹೋಗಿ ಈ ಮಟ್ಟಕ್ಕೆ ಬೆಳೆಸ್ತಾರ. ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಣ್ಣಾಭಾವು ಸಾಠೆ ಅವರು ಫಕೀರ ಕಾದಂಬರಿ ಅರ್ಪಣೆ ಮಾಡ್ತಾರ ಬಾಬಾ ಸಾಹೇಬರಿಗೆ. ಬಾಬಾ ಸಾಹೇಬ್ರು ಹೇಳ್ತಾರ, ಶಿವ್ ಶಾಹೀರ್ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರು ಅಂತಂದು ಅವ್ರಿಗೆ ಅಣ್ಣಾಭಾವು ಸಾಠೆ ಅವ್ರಿಗೆ ಹೇಳ್ತಾರ ಅವ್ರು ಬಾಬಾ ಸಾಹೇಬ್ರು. ಅವಾಗ ಇವರು ಕಮ್ಯುನಿಸ್ಟ್ ಪಕ್ಷ ಬಿಟ್ಟು ಅವಾಗ ನೀಲಿ ಜೆಂಡಾನ ಕೈಯಾಗಿ ಹಿಡಿದು ಇಡೀ ದೇಶಾದ್ಯಂತ ಹೋರಾಟನು ಮಾಡ್ಕೋತ ಅಣ್ಣಾಭಾವು ಸಾಠೆ ಅವರು ಈ ಮಟ್ಟಕ್ಕೆ ಬೆಳೀತಾರ. ಒಂದೂವರೆ ದಿವಸ ಸಾಲಿ ಕಲ್ತಂತ ಅಣ್ಣಾಭಾವು ಸಾಠೆ ಅವರು ಜಗವಿಖ್ಯಾತಿ ಸಾಹಿತ್ಯಕಾರ. ಆಮ್ಯಾಗ ಅಣ್ಣಾಭಾವು ಸಾಠೆ ಅವರು ರಷ್ಯಾದಂತ ದೇಶನಾಗ ಛತ್ರಪತಿ ಶಿವಾಜಿ ಮಹಾರಾಜನ ಇತಿಹಾಸ ಭಾರತ ದೇಶನಾಗಲ್ಲ, ಇಡೀ ಭಾರತ ದೇಶದ ಹೊರದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸ ಯಾರಾದ್ರೂ ತೋರಿಸಿದ್ರ ಅದು ಅಣ್ಣಾಭಾವು ಸಾಠೆ ಅಂತ ಹೇಳ್ಬೇಕು ನಾವು. ಇವತ್ತ ಆ ಸಮಾಜಕ್ಕೂ ಗುರ್ತಾಗಬೇಕು. ಇವತ್ತ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಅಣ್ಣಾಭಾವು ಸಾಠೆ ಯಾರಂತ ತಿಳ್ಕೊಬೇಕು ಅವರು. ಅಲ್ಲಿಂದ ಮುಂದ ಇವತ್ತ ಮಾಸ್ಕೋದಲ್ಲಿ ಅಣ್ಣಾಭಾವು ಸಾಠೆ ಅವರು ರಷ್ಯಾದ ಮಾಸ್ಕೋ ಯೂನಿವರ್ಸಿಟಿ ಒಳಗ ಅಣ್ಣಾಭಾವು ಸಾಠೆ ಅವರ ಪುತ್ಳಿಯನ್ನು ಅನಾವರಣ ಮಾಡಿದಾರ. ಈ ಸರ್ಕಾರಕ್ಕೆ ಎಷ್ಟೇ ಎಚ್ಚರಿಕೆಯನ್ನು ಕೊಡ್ತೇವು. ತಕ್ಷಣನೇ ಅಣ್ಣಾಭಾವು ಸಾಠೆ ಅವರು ಒಂದ್ ಆಗಸ್ಟಿಗೆ ಜಯಂತಿ ಅದ, ತಾವು ಅವರಿಗೆ ಗೌರ್ಮೆಂಟ್ ಕಾರ್ಯಕ್ರಮವನ್ನು ಮಾಡಬೇಕು ಸಮಾಜ ಕಲ್ಯಾಣ ವತಿಯಿಂದ ಅಂತ ಹೇಳಿ ನಾನು ಈ ಈ ದಲಿತ ಪರ ಸಂಘಟನೆ ಎಲ್ಲಾ ಹೋರಾಟಗಾರರು ಇವತ್ತು ಅಣ್ಣಾಭಾವು ಸಾಠೆ ಅವರ ವಿಚಾರವನ್ನು ತಗೋಬೇಕು. ತಗೊಂಡು ಎಲ್ಲಾ ದಲಿತ ಪರ ಸಂಘಟನೆಯವರು ಹೋರಾಟಗಾರರು ಅಣ್ಣಾಭಾವು ಸಾಠೆ ಅವ್ರ ಬಗ್ಗೆ ಯಾವತ್ತಿದ್ರು ಒಂದ್ ಸ್ವಲ್ಪ ನಾಲ್ಕು ಶಬ್ದ ಅವ್ರ ಬಗ್ಗೆ ನೀವು ಎಲ್ಲರಿಗೂ ಜನಕ್ಕೆ ತಿಳುವಳಿಕೆ ಹೇಳ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಸೋಮು ರಣದೇವಿ, ಭೀಮ್ ಸರ್ಕಾರ ಜಿಲ್ಲಾ ಉಪಾಧ್ಯಕ್ಷ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಅಣ್ಣ, ಜೈ ಲವ್ ಜೈ.
ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಜೈ ಭೀಮ್, ನಮೋ ಬುದ್ಧಾಯ. ಅದೇ ತರ ಅಣ್ಣಾಭಾವು ಸಾಠೆ ಹೇಳೋ ಪ್ರಕಾರ ಜೈ ಶಾಯಿರಿ ಅನ್ಬೇಕು ನಾವು. ಇವತ್ತಿನ ದಿನ ಪುಣ್ಯತಿಥಿ ದಿನ ಏನ್ ನಮ್ಮ ಸೋಮು ರಣದೇವಿಯವರು ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಾರ, ಇದ್ರ ಬಗ್ಗೆ ನಾವು ಈಗಾಗಲೇ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾವು ಆ ರೀತಿ ಪತ್ರನೂ ಕೊಟ್ಟು ಅವ್ರ ಹೇಳಿದ ಪ್ರಕಾರ ನಾವು ಡಿ ಸಿ ಮುಖಾಂತರ ಮುಖ್ಯಮಂತ್ರಿ ಕೊಡಿಪ್ಪ ಅನ್ನೋ ಸಂದರ್ಭ ಬಂದದ. ಆದ್ರೆ ಒಂದೇ ಒಂದ್ ಹೇಳ್ತೀನಿ, ಈ ತುಂಬಿ ಎಲ್ಲ ಜನಸಾಗರ ನಿಮ್ಗೆ ಕೇಳ್ಕೊತ ಒಂದೇ ಮಾತ, ಶಿಕ್ಷಣ ಒತ್ತು ಕೊಡ್ರಿ. ಈಗ ನಮ್ಮ ಉಪಾಧ್ಯಕ್ಷರಾದ್ರು ಭೀಮ್ ಸರ್ಕಾರದ ಸೋಮು ಅವರು ದೀರ್ಘದಾಗ ಅಣ್ಣಾಭಾವು ಸಾಠೆ ಅವ್ರು ಕಲ್ತ ಕೇಸಿಂದ ಶಾಯರಿ ಬರ್ದಾರ ಅನ್ನೋಕ್ಕಿಂತ ಮುಂಚಿತ ಅವ್ರ ರಕ್ತಗತವಾದಂತ ಅವ್ರ ಮೈ ಮೈ ಒಳಗ ಅವ್ರ ಶಾಯರಿ ಇತ್ತು, ಆ ರೀತಿ ಕ್ರಾಂತಿ ಇತ್ತು.
ಫಕೀರ ಬರಿಬೇಕಾದ್ರೆ ಹಾಗೆ ಬರ್ದಿಲ್ಲ ಅವರು. ನಿಮ್ಗೆ ಹೇಳ್ಬೇಕಂದ್ರೆ ಸಾಹೇಬ್ರ, ಫಕೀರ ಬರಿಬೇಕಾದ್ರ ಅವ್ರು ಹಾಗೆ ಬರ್ದಿಲ್ಲ ಅವರು. ಇದ್ದಂತ ಸಾಮಾಜಿಕ ಒಳಗಿದ್ದಂತ ಧ್ರುವೀಕರಣ ಅನಂತ ಏನ್ ಡಿವೈಡೇಷನ್ ಇತ್ತಲ್ಲ, ಆ ಡಿವೈಡೇಷನ್ ಒಳಗೆ ಅವ್ರು ಅರ್ಥಕೊಂಡಂತ ಸಾಮಾಜಿಕ ನ್ಯಾಯ, ನೀತಿ, ಸಮಾನತೆ ಅದನ್ನ ಬ ಅಣ್ಣಾಬಾವರು ವ್ಯಕ್ತಪಡಿಸ್ಯಾರ. ಬಾಬಾ ಸಾಹೇಬ್ರ ಬಗ್ಗೆ ಅಣ್ಣಾಬಾವು ಸಾಠೆ ಅವರು ಹಾಡಿದಂತ ಹಾಡ ಈಗ ಜಗತ್ತಿನಂತ ಮಾನ್ಯತೆ ಪಡೆದದ. ಅದು ನಿಮ್ಗೆ ಒಬ್ಬರಿಗೆ ಗೊತ್ತಿದನ ಅಪ್ಪಗಳ? ನಿಮ್ಗೆ ಒಬ್ಬರಿಗೆ ಗೊತ್ತಿದನ?
ಯಾರಿಗೂ ಗೊತ್ತಿಲ್ಲ.
ಬಾಬಾ ಸಾಹೇಬರು ಬರೇ ಹೊಲೆಯರಿಗೆ ಮಾರಿಗೆ ಅಟ್ಟ ಗೊತ್ತಿದ್ರು. ಎಲ್ಲೋ ಕೆಲವೊಂದು ಸಮಗಾರ ಚಾಂಬಾರ ಅವ್ರಿಗೆ ಇವ್ರಿಗೆ ಗೊತ್ತಿದ್ರು. ನಿಮ್ಗೆ ಎಲ್ಲಾ ಎಲ್ಲರೇ ನಿಮ್ಗೆ ಗೊತ್ತಿದ್ರು ಬಾಬಾ ಸಾಹೇಬ್ರ. ಆ ಬಾಬಾ ಸಾಹೇಬ್ರನ್ನ ಹತ್ತೊಂಬತ್ ನೂರ ಐವತ್ತಾರಾಗ ಏನೋ ಒಂದು ಶೋಕ ಸಂದೇಶ ಒಳಗೆ ಹೇಳೋ ಸಂದರ್ಭದಾಗ ಇಡೀ ಬಾಬಾ ಸಾಹೇಬ್ರ ಜಗತ್ತಿಗೆ, ಇಡೀ ನಮ್ಮ ಭಾರತ ದೇಶಕ್ಕೆ ಪರಿಚಯ ಮಾಡಿಸ್ಕೊಟ್ಟವ್ರು ಅಣ್ಣಾಭಾವು ಸಾಠೆ ಅವರು. ಆ ಹಾಡ ಹೇಳ್ರಿ, ಬರ್ದ ಬರ್ರಿ. ಆ ಹಾಡು ಇವ್ರಿಗೆ ಪರಿಪಾಠ ಅದ, ಅವ್ರ ಹಾಡ್ತಾರ, ಆ ಹಾಡ ಹಾಡ್ರಿ.
ಜಗ ಬದಲ घालून ಜಗ ಬದಲ घालून गाव सांगून गेले माझे भीमराव ತಂದ ಈ ಹಾಡು ಹಾಡಿರ್ತಾರ.
ಆ ಪೂರ ಹಾಡ್ರಿ.
ನಾವು ಪುರ
माझा रथ माझा ऐरावत रुतलय
ರುತಲೆ
ಚಿಕ್ಲಾತ.
ಚಿಕ್ಲಾತ ಚಿಕ್ಲಾमध्ये रुतलाय कार्य.
ನನ್ನ ಐರಾವತ ಅಂದ್ರ ಐರಾವತ ಅಂದ್ರ ಆಣಿ ಮೇಲೆ ಕೊಂಡಂತ ಅಂಬಾರಿ ಒಳಗ್ ಕುಂತಂತ ಏನ ಅದು ಏನದಲ್ರಿ, ಅದ ಶಕ್ತಿ, ಅದು ಕೆಸರನ್ನೇ ಸಿಕ್ಕೊಂಡೈತಿ ಅದನ್ನ ಹೊರಗೆ ಅಂತ ಸಂದರ್ಭದ ತಮ್ಮ ನೋಡ್ರಿ ಒಂದು ಹೇಳೋ ಎಷ್ಟೇ ಸಂದರ್ಭ ನಂದು ಶಿಕ್ಷಣ ಗೊತ್ತು ಕೊಡ್ರಿ. ಈ ವಾಟ್ಸಪ್ ಫೇಸ್ಬುಕ್ ಏನದಲ್ಲ ಅದರ ಮಾರ್ಗ ತುಳಿಬ್ಯಾಡ್ರಿ. ಸತ್ಯ ಅನ್ನಂತದ್ ಏನದಲ್ಲ, ಈಗ ಇದ್ದಾರ ನೋಡ್ರಿ ಮುಂದೆ ಪತ್ರಿಕಾ ಮಾಧ್ಯಮದವ್ರು, ಮೀಡಿಯಾದವ್ರು, ಅವ್ರು ಏನು ನಿಜವಾಗಿ ಬಿತ್ತರಿಸ್ತಾರಲ್ಲ ಅಂತದಕ್ಕೆ ಮೋರೆ ಹೋಗ್ರಿ. ಆಮೇಲೆ ಬಾಳ ಬೇಡ, ಒಂದ್ ಅರ್ಧ ತಾಸು ದಿನಪತ್ರಿಕೆ ಓದ್ರಿ, ಒಂದು ಪ್ರಜಾವಾಣಿ ಓದ್ರಿ, ಒಂದು ಸಂಯುಕ್ತ ಕರ್ನಾಟಕ ಓದ್ರಿ, ಒಂದು ಕನ್ನಡ ಪ್ರಭ ಓದ್ರಿ, ಒಂದು ಉದಯವಾಣಿ ಓದ್ರಿ, ಅದಕ್ಕೆ ಒತ್ತು ಕೊಟ್ಟ ಕಿಸಿಂದ ಓದ್ರಿ, ಸತ್ಯಾಂಶ ಅಲ್ಲಿ ಬರ್ತಾವ. ಈಗ ಬಾಬು ಜಗಜೀವನ್ ರಾಮ್ ಸುಖೆ ನಮ್ಮ ದೇಶಕ್ಕೆ ಅಣ್ಣಾಭಾವು ಸಾಠೆಗಿಂತ ಹೆಚ್ಚು ಬೆಳೆದಾರ. ಯಾಕ? ಕಾಂಗ್ರೆಸ್ ಪಕ್ಷದಿಂದ ಉಪ ಪ್ರಧಾನದವರು. ಆದ್ರ ಅದಕ್ಕಿಂತ ಹೆಚ್ಚು ಪದವಿ ಅಣ್ಣಾಭಾವು ಸಾಠೆಗೆ ಸಿಕ್ತಿತ್ತು. ಆದ್ರೆ ಏನ್ ಮಾಡೋದು, ಅವ್ರು ಕಮ್ಯುನಿಸ್ಟ್ ಪಕ್ಷದಾಗಿದ್ರು ಅವಾಗ.
ನಾವು ಸ್ವಾಭಿಮಾನ ಮಾಡ್ಕೊಳ್ಳಿಲ್ಲ ಅವಾಗ. ಅಣ್ಣಾಭಾವ್ ಆಗ್ಲಿ ಬಾಬಾ ಸಾಹೇಬ್ ಆಗ್ಲಿ ಸ್ವಾಭಿಮಾನ ಮಾಡ್ಕೊಂಡಿದ್ರ ನಾವು ಏನೋ ಹುದ್ದೆಗಳು ಇಟ್ಕೊಂಡು ನಾವು ಪ್ರಧಾನಮಂತ್ರಿ ಅವು ಇವು ಎಲ್ಲ ಹಾಕಿದ್ದೀವಿ ಸಾಹೇಬ್ರ. ಅದನ್ನ ಆಗ್ಲಿಲ್ಲ, ಅವರು ಸ್ವಾಭಿಮಾನ ಬಿಟ್ಕೊಳ್ಳಿಲ್ಲ. ಅಂತ ಶಕ್ತಿ ಅಂತ ರಕ್ತ ಗುಣಗಳು ನಿಮ್ಮತ್ತಿಗೆ ಅದಾವು. ಅವ್ರು ದಯವಿಟ್ಟು ನೀವು ಬೆಳೆಸ್ಕೋರಿ. ನಾಳೆ ಒಂದನೇ ಆಗಸ್ಟ್ಗೆ ಏನ್ ನಾವು ಏನ ಅಣ್ಣಾಭಾವು ಸಾಠೆ ಅವ್ರದ ಜಯಂತಿ ಏನ್ ನಮ್ಮ ಮಾಡ್ತು, ಆ ಟೈಮ್ನಾಗ ವ್ಯವಸ್ಥಿತವಾಗಿ ನಾವೆಲ್ಲ ತಾಸಾಗ್ಲಿ ಎರಡ್ ತಾಸಾಗ್ಲಿ ಇತಿಹಾಸಗಳನ್ನ ಪುಟ ತಿರುಗಿ ಹಾಕೋಣ. ಇವತ್ತಿನ ಪೂರ್ತಿಯಾಗಿ ನಾ ನಿನ್ನೆ ತಮ್ಮಾಗ ರಿಕ್ವೆಸ್ಟ್ ಮಾಡಿದೆ ಮೊನ್ನೆ ಒಂದು ವಾರ ನಾಳೆ ಬರಂತ ಹದಿನೆಂಟು ಆಗಸ್ಟ್ಗಪ್ಪ ಆ ಪುಣ್ಯತಿಥಿ ಸಹ ಇದು ಮಾಡೋಣ, ಆಮೇಲೆ ಆಗಸ್ಟ್ ಒಂದಕ್ಕೆ ನಾವು ಜಯಂತಿಯನ್ನು ಮಾಡೋಣಪ್ಪ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸಾಹೇಬ್ರ. ಏನ್ರಿ, ಅದಕ್ಕೆ ಎಲ್ಲಾರು ಬಂದಿರಿ, ಎಲ್ಲಾರು ಉಪಸ್ಥಿತಿ ಆಗಿರಿ. ಆಗಸ್ಟ್ ಒಂದನೇ ತಾರೀಕ ದಯವಿಟ್ಟು ಈಗ ನೀವು ಕೂಡದಂತ ನೂರ್ ಜನ ಒಂದು ಸಾವಿರ ಜನರ ತಕೊಂಡ್ ಬರ್ರಿಪ್ಪ. ಅಲ್ಲಿ ನಾವು ಏನಾದ್ರು ಪ್ರಬೋಧನೆ ಮಾಡಿ ಆ ಪ್ರಬೋಧನೆ ಮುಖಾಂತರ ನಿಮ್ಮಂತ ಹರಿದ ಜೀವನಗಳ ಆ ಹರಿದ ಜೀವನದೊಳಗೆ ಆ ಶಕ್ತಿ, ಆ ಸ್ವಾಭಿಮಾನ, ಅಸ್ಮಿತೆ ಬೆಳೀಲಿ, ನಿಮ್ಮಿಂದ ಬರುವಂತ ಭವಿಷ್ಯದೊಳಗೆ ನಮ್ಮ ಮಕ್ಕಳು ಬೆಳೀಲಿ ಅನ್ನಂತ ಒಂದು ಸಂದರ್ಭ ಹೇಳಿ ಅಣ್ಣಾಭಾವು ಸಾಠೆ ಅವ್ರಿಗೆ ನಾನು ಪುಷ್ಪಾಂಜಲಿ ಮಾಡೋದ್ರ ಮುಖಾಂತರ ನಾವು ಪುಣ್ಯತಿಥಿಯನ್ನ ಸಾರಿಪಡ್ತೇವೆ.
ಇವತ್ತಿನ ಮಾತಂಗ ಸಮಾಜದ ಮರಾಠಿ ಸಾಹಿತ್ಯಕಾರಾದ ಡಾಕ್ಟರ್ ಅಣ್ಣಾಭಾವು ಸಾಠೆಯವರ ಐವತ್ತೈದನೇ ಪುಣ್ಯತಿಥಿ ಕಾರ್ಯಕ್ರಮಕ್ಕೆ ಎಲ್ಲ ದಲಿತ ಬಾಂಧವರು ಹಾಗೂ ಸಮಾಜದ ಹಿರಿಯರು ಎಲ್ಲರೂ ಉಪಸ್ಥಿತಿರ ಕಾರಣ ಇವತ್ತು ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ವಾಳ್ವೆ ತಾಲೂಕು ವಾಟೆಗಾವಲ್ಲಿ ಜನ್ಮ ಜನ್ಮವನ್ನು ನೀಡಿದರು. ಅವರು ಮರಾಠಿ ಸಾಹಿತ್ಯದಲ್ಲಿ ಇಡೀ ಜಗತ್ತನ್ನೇ ಸುಧಾರಣೆ ಮಾಡುವಂತ ಒಂದು ಅಭ್ಯಾಸನ ಅವರಲ್ಲಿ ಇತ್ತು. ಕೇವಲ ಒಂದೂವರೆ ದಿನ ಶಾಲೆಯನ್ನು ಕಲಿತು ತಮ್ಮ ಸಮಾಜದ ಅಭಿವೃದ್ಧಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಹೋರಾಟ ಸಂಘಟನೆ ಮಾಡಿದರು. ಆದ್ರೆ ಅಣ್ಣಾಭಾವು ಸಾಠೆ ಅವರು ತಮ್ಮ ಲೇಖನಿ ಮೂಲಕ ಸಾಮಾಜಿಕ ಸುಧಾರಣೆ ಮಾಡಲಿಕ್ಕೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟರು. ಅವರು ಇವರ ಕಾದಂಬರಿ ಫಕೀರಮ್ಮ ಕಾದಂಬರಿ ಇಡೀ ದೇಶಕ್ಕೆ ಆ ಮಾದರಿ ಆದಂತ ಒಂದು ಕಾದಂಬರಿ. ರಷ್ಯಾ, ಫ್ರಾನ್ಸ್, ಇಟಲಿ ದೇಶದಲ್ಲಿ ಈ ಕಾದಂಬರಿ ಪ್ರಸಿದ್ಧವಾದದ್ದು. ಸಮಾಜದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ನಮ್ಮ ಸಮಾಜ ಈ ಡಾಕ್ಟರ್ ಅಣ್ಣಾಭಾವು ಸಾಠೆಯಿಂದ ನಾವು ಮಾತಂಗ ಸಮಾಜ, ಮಾತಂಗ ಪ್ರೇಮಿ ಹಾಗೂ ಆ ಸಾಹಿತ್ಯ ರತ್ನ ಅಣ್ಣಾಭಾವು ಸಾಠೆ ಅವರು ಈ ಪದವಿಯನ್ನು ಪಡೆದಿದ್ದಾರೆ. ಹಾಗೂ ಆ ಇವರಿಗೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾಗ್ಪುರದ ವಿಶ್ವ ವಿದ್ಯಾಪೀಠ ಅವರು ಇವರಿಗೊಂದು ಅಂದ್ರೆ ಇದು ಡಾಕ್ಟರ್ ಪದವಿಯನ್ನು ಪಡೆದುಕೊಂಡರು, ಕೊಟ್ಟಿದ್ದಾರೆ ಇವರಿಗೆ. ಹಾಗೂ ಅಣ್ಣಾಭಾವು ಸಾಠೆ ಅವರು ಮುಂಬೈನ ಚಿರಾಗ್ ನಗರದ ಜೋಪಡಪಟ್ಟಿಯಲ್ಲಿ ಅಲ್ಲಿ ಇದ್ದರು ಅವರು. ವಾಟೆಗಾವದಿಂದ ತಮ್ಮ ಫ್ಯಾಮಿಲಿ ಜೊತೆಯಲ್ಲಿ ನಾಲ್ಕು ತಿಂಗಳು ತಮ್ಮ ಮುಂಬೈಗೆ, ಆಗಿನ ಕಾಲದಲ್ಲಿ ಗಾಡಿ ಗಾಡಿ ಇದ್ದಿದ್ದಿಲ್ಲ, ಆಗಿನ ಕಾಲದಲ್ಲಿ ನಡ್ಕೋತ ಹೋಗಿ ತಮ್ಮ ಜೀವನವನ್ನು ಮುಂಬೈನಲ್ಲಿ ಅವರು ತೊಡಗಿಸಿಕೊಂಡು ಹತ್ತೊಂಬತ್ ನೂರ ಅರವತ್ತೊಂಬತ್ತು ತಮ್ಮ ಜೀವನವನ್ನು ಕಳೆದುಕೊಂಡವರು. ಕೃಷ್ಣ ದೇವ್ಕರ್.
ಲೋಕಶಾಹಿ ಡಾಕ್ಟರ್ ಅಣ್ಣಾ ಸಾಠೆ ಅವ್ರಿಗೆ, ಡಾಕ್ಟರ್ ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಡಾಕ್ಟರ್ ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಡಾಕ್ಟರ್ ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಡಾಕ್ಟರ್ ಲೋಕಭಾವು ಸಾಠೆ ಅವ್ರಿಗೆ, ಸತ್ಯಶೋಧಕ ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಲೋಕಶಾಹಿರ್ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಸತ್ಯಶೋಧಕ ಅಣ್ಣಾಭಾವು ಸಾಠೆ ಅವ್ರಿಗೆ, ಶಿವಶಾಹೀರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಲೋಕಶಾಹೀರ್ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಲೋಕಶಾಹೀರ್ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಮಹಾಮಾನವ ಪರಮಪೂಜ್ಯ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಶಿವಶಾಹೀರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಸತ್ಯಶೋಧಕ ಅಣ್ಣಾಭಾವು ಸಾಠೆ ಅವ್ರಿಗೆ, ಸತ್ಯಶೋಧಕ ಅಣ್ಣಾಭಾವು ಸಾಠೆ ಅವ್ರಿಗೆ, ಡಾಕ್ಟರ್ ಅಣ್ಣಾಭಾವು ಸಾಠೆ ಅವ್ರಿಗೆ, ಡಾಕ್ಟರ್ ಅಣ್ಣಾಭಾವು ಸಾಠೆಂಚ, ಡಾಕ್ಟರ್ ಅಣ್ಣಾಭಾವು ಸಾಠೆಂಚ, ಲೋಕಶಾಹೀರ್ ಅಣ್ಣಾಭಾವು ಸಾಠೆಂಚ, ಮಹಾಮಾನವ ಡಾಕ್ಟರ್ ಅಣ್ಣಾಭಾವು ಸಾಠೆಂಚ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.